ವೀಕ್ಷಕರೇ, ಪರ್ಣಿಕಾ ಹೋಟೆಲಿಗೆ ಸ್ವಾಗತ ಸ್ವಾಗತ ಸ್ವಾಗತ. ನೋಡಿ, ನಿಮಗೊಂದು ಕಿವಿ ಮಾತು ಹೇಳ್ತಾ ಇದ್ದೀನಿ ನಾನು. ಕಿವಿ ಮಾತು ಹೇಳ್ತಿದ್ದೀನಿ ನೋಡಿ. ಇದು ಒಂದಲ್ಗ ಅಂತ ಮಂಗಳೂರು ಸೈಡ್ನಲ್ಲಿ ಇದಕ್ಕೆ timare ಅಂತ ಹೇಳ್ತಾರೆ. ಇದು ತೋಟದಲ್ಲಿ ಮತ್ತು ಗದ್ದೆಲಿ, ಹೊಲದಲ್ಲಿ ಸಿಕ್ಕುತ್ತೆ. ಇದನ್ನು ನಾವು ಮನೆಗೆ ತಂದು ಪಾಟಲ್ಲಿ ಸಹ ನೆಡ್ಬೋದು. ಇದರ ಬೇರು ತುಂಬ ಮುಖ್ಯವಾಗಿ ಅಗತ್ಯವಾಗಿರೋದು. ಈ ಬೇರು ಮೆದುಳಿಗೆ ತುಂಬ ಅಗತ್ಯವಾಗಿರೋದು. ಇದು ನೆನಪಿನ ಶಕ್ತಿಗೆ ತುಂಬ ಒಳ್ಳೆಯದು. ಮಕ್ಕಳಿಗೆ ನೆನಪಿನ ಶಕ್ತಿಗೆ, ದೊಡ್ಡವರಿಗೂ ನೆನಪಿನ ಶಕ್ತಿಗೆ ತುಂಬ ಒಳ್ಳೆಯದು. ಮತ್ತು ಇದರ ಎಲೆ ಇದೆಯಲ್ಲ, ಇದೆಲ್ಲ ಇದನ್ನು ಚಟ್ನಿ ಮಾಡ್ಬೋದು. ಮತ್ತು ಇದನ್ನು ತಂಬುಳಿ ಮಾಡ್ಬೋದು, ಮೊಸರು ಹಾಕಿ ತಂಬುಳಿ ಮಾಡ್ಬೋದು. ಇದು ಗ್ಯಾಸ್ಟ್ರಿಕ್, ಹೊಟ್ಟೆ ನೋವು ಬಂದರೆ, ಎದೆ ಉರಿ ಬಂದರೆ, ಮತ್ತು ನಮಗೆ ಅಜೀರ್ಣೆ ಬಂದರೆ ಇದನ್ನು ಮಿಕ್ಸಿಯಲ್ಲಿ ಸಣ್ಣ ಮಾಡಿ ಇದನ್ನು ಕುಡಿಬೇಕು. ಅದರಿಂದ ನಮಗೆ ಗ್ಯಾಸ್ಟ್ರಿಕ್ ನಿವಾರಣೆ. ತುಂಬ ತುಂಬ ಮನೆ ಮದ್ದು ಇದು, ತುಂಬ ಆರೋಗ್ಯವಾಗಿರುವ ಒಂದು ಸೊಪ್ಪು. ಇದನ್ನು ಒಂದೆಲಗ ಅಂತ ಯಾಕೆ ಕರೀತಾರೆ ಅಂತ ಹೇಳಿದರೆ, ಇದು ಬಳ್ಳಿಯಾಗಿ ಹಬ್ಕೊಂಡು ಹೋಗುವಾಗ ಈ ಥರ ಒಂದೊಂದೇ ಎಲೆ ಇರುತ್ತೆ, ಅದರಲ್ಲಿ ಒಂದೊಂದೇ ಎಲೆ ಇರುತ್ತೆ. ಅದರಿಂದ ಇದನ್ನು ಒಂದಲಗ ಅಂತ ಕರೀತಾರೆ. ಚಟ್ನಿಗೆ ಬೇಕಾಗಿರೋದು ನಾವು ಎಷ್ಟು ಅದನ್ನು ಸೊಪ್ಪು ತಗೊಳ್ತೇವೆ ಅದಕ್ಕೆ ತಕ್ಕವಾಗಿ ಮಸಾಲೆ ಹಾಕಬೇಕು. ತುಂಬ ಸೊಪ್ಪಿದ್ರೆ ಸ್ವಲ್ಪ ಕಾಯಿ ಜಾಸ್ತಿ ಹಾಕಬೇಕು, ಸ್ವಲ್ಪ ಸೊಪ್ಪಿದ್ರೆ ಸ್ವಲ್ಪ ಕಾಯಿ ಹಾಕಬೇಕು. ಯಾಕೆಂತಂದರೆ ಕಾಯಿನೇ ಜಾಸ್ತಿ ಹಾಕಿದರೆ ನಾವು ಕಾಯಿ ಚಟ್ನಿ ತಿಂದಾಗೆ ಆಗ್ತದೆ. ಮತ್ತು ಜೀರಿಗೆ ಮೆಣಸು, ಈ ಜೀರಿಗೆ ಮೆಣಸು ಯಾಕೆ ಹಾಕ್ತೀವಿ ಅಂತಂದರೆ, ಈ ಕಾಯಿ ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತೇಳಿ ಮೊದಲು ಹಿರಿಯವರೆಲ್ಲ ಜೀರಿಗೆ ಮೆಣಸು ಹಾಕ್ತಿದ್ರು. ಜೀರಿಗೆ ಮೆಣಸು ಗ್ಯಾಸ್ಟ್ರಿಕ್ ಬರೋದಿಲ್ಲ ಮತ್ತು ಜೀರ್ಣಶಕ್ತಿನ ಚೆನ್ನಾಗಿ ಕೊಡುತ್ತೆ. ಅದರಿಂದ ನಾವು ಜೀರಿಗೆ ಮೆಣಸನ್ನ ಹಾಕ್ತಾಯಿದ್ದೀವಿ. ಮತ್ತು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಗೊತ್ತೇ ಅಲ್ವಾ ನಿಮಗೆಲ್ಲರಿಗೂ, ಗೊತ್ತಿರೋ ವಿಷಯ ಅಲ್ವಾ ಇದು. ಬೆಳ್ಳುಳ್ಳಿ ಇದು ನಮಗೆ ಆ ವಾಯು, ಗ್ಯಾಸ್ಟ್ರಿಕ್ ಅದನ್ನೆಲ್ಲ ತೆಗೆಯುತ್ತೆ. ಮತ್ತು ಒಂದಲ್ಗಕ್ಕೂ ಬೆಳ್ಳುಳ್ಳಿಗೂ ಸಂಬಂಧ ಇದೆ. ಅದರಿಂದ ನಾವು ಬೆಳ್ಳುಳ್ಳಿನ ಉಪಯೋಗಿಸ್ಬೇಕು. ಈರುಳ್ಳಿ, ಜೀರಿಗೆ ಇದು ದೇಹನ ತಂಪು ಮಾಡುತ್ತೆ. ಮತ್ತು ಒಂದಲ್ಗಕ್ಕೆ ಹಾಕಿದ್ರೆ ಇನ್ನೂ ಗ್ಯಾಸ್ಟ್ರಿಕ್ ನಿವಾರಣೆ ಆಗುತ್ತೆ. ರುಚಿಗೆ ತಕ್ಕ ಹುಣಸೆಹಣ್ಣು, ರುಚಿಗೆ ತಕ್ಕ ಉಪ್ಪು. ಮತ್ತು ಕಲ್ಲುಪ್ಪೇ ಯಾಕೆ ಉಪಯೋಗಿಸ್ಬೇಕು ಅಂದರೆ, ಈ ಉಪ್ಪಿನ ಪುಡಿಯಲ್ಲಿ ಅದನ್ನು ಪುಡಿ ಮಾಡುವಾಗ ಕೆಮಿಕಲ್ ಹಾಕ್ತಾರೆ. ನಾವು ಅದನ್ನು ಉಪ್ಪಿನ ಪುಡಿನ ಉಪಯೋಗಿಸಲ್ಲ, ನಾವು ಕಲ್ಲುಪ್ಪನ್ನೇ ಉಪಯೋಗಿಸೋದು.